ಎಲ್ರಿಗೂ ನಮಸ್ಕಾರ. ಬೆಂಗಳೂರಿನ ನೆಲಮಂಗಲ ಹತ್ರ ಇರೋ ಅರಿಶಿನಕುಂಟೆ, ಇದು BMRDA ಮತ್ತೆ NPA approved layout. Tumakuru road highway ಇದೆಯಲ್ಲ, ಅಲ್ಲಿಂದ ಜಸ್ಟ್ 2.7 ಕಿಲೋಮೀಟರ್ಸ್ ಅಂತೆ. ಮತ್ತೆ ಅರಿಶಿನಕುಂಟೆ ಶಿವನಪುರ ಮೇನ್ ರೋಡ್ಗೆ ಹೊಂದಿಕೊಂಡೇ ಇದೆ ಅಂತಲೂ ಹೇಳ್ತಾರೆ. ಜೊತೆಗೆ ಪರ್ಸನಲ್ ಎ ಖಾತಾ ಸೈಟ್ ಸಿಗುತ್ತೆ ಅನ್ನೋದು ಕೂಡ ಇದೆ. ಇನ್ನು ಇಲ್ಲಿ ಕೊಟ್ಟಿರೋ ಸೌಲಭ್ಯಗಳ ಲಿಸ್ಟ್ ನೋಡಿದ್ರೆ, 30 ಅಡಿ ಅಗಲದ ರೋಡುಗಳು, ನೀರಿನ connection, current connection, ಸ್ಟ್ರೀಟ್ ಲೈಟ್ಸು, ಆಮೇಲೆ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಕೂಡ ಇದೆ. ಅದ್ರ ಜೊತೆಗೆ STP connection ಕೂಡ, ಅಂದರೆ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಕನೆಕ್ಟ್ ಆಗುತ್ತೆ. ಮತ್ತೆ ಪಾರ್ಕ್, ಸಿಎ ಸೈಟ್, ಅಂದರೆ ಸಿವಿಕ್ ಅಮ್ಯುನಿಟೀಸ್ಗೆ ಅಂತ ಜಾಗ, ಅದನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಲೊಕೇಶನ್ನ ಬೇರೆ ಹೈಲೈಟ್ಸ್ ಕಡೆ ನೋಡೋದಾದ್ರ, ಇದು BMTC ಬಸ್ ರೂಟ್ಗೆ ಹೊಂದಿಕೊಂಡಿದೆ ಅನ್ನೋದು ಒಂದು ಪ್ರಮುಖ ಪಾಯಿಂಟ್. ಹತ್ರದಲ್ಲೇ ಕೆಲವು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಇವೆ. Sunflower nursing college, royal college of nursing and international school, ಆಮೇಲೆ ಎಮರಾಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್. ಸೈಟ್ ತಗೊಳ್ಳೋಕೆ ಆಮೇಲೆ ಮನೆ ಕಟ್ಟೋಕೆ ಬ್ಯಾಂಕ್ ಲೋನ್ ಫೆಸಿಲಿಟಿ ಇದೆಯಂತೆ. ಇದನ್ನ ವಾಸ ಮಾಡೋಕೆ ಮತ್ತೆ ಇನ್ವೆಸ್ಟ್ಮೆಂಟ್ ಎರಡೂ ದೃಷ್ಟಿಯಿಂದ ಒಳ್ಳೆ ಜಾಗ ಅಂತಲೂ ಪರಿಗಣಿಸಿದ್ದಾರೆ. ಮೇನ್ ಹೈವೇ ಹತ್ರಾನೇ ಇದೆ, BMRDA approval ಇದೆ, ಎ ಖಾತಾ ಸೈಟ್ಸ್.